ಚಪ್ಪಲಿ ಕಳ್ಳತನವಾದರೆ ಒಳ್ಳೆಯದಾ? ಚಪ್ಪಲಿ ಬಗ್ಗೆ ತಿಳಿದುಕೊಳ್ಳಲೇಬೇಕಾದ ಮಾಹಿತಿ. ಮನೆಯಿಂದ ಹೊರಗೆ ಕಾಲಿಡುವುದಾದರೆ ಕಾಲಿಗೆ ಚಪ್ಪಲಿಯಂತೂ ಬೇಕೇ ಬೇಕು. ಅದರಲ್ಲೂ ಕೆಲವರು ಮನೆಯ ಒಳಗೂ ಚಪ್ಪಲಿಯನ್ನು ಧರಿಸುವವರಿದ್ದಾರೆ. ಇಂದು ನಾನಾ ವಿನ್ಯಾಸದ ಚಪ್ಪಲಿಗಳು ಮಾರುಕಟ್ಟೆಯಲ್ಲಿ ಸಿಗ್ತಾ ಇದೆ. ಆದರೆ ನಿಮಗೆ ಗೊತ್ತಾ, ಚಪ್ಪಲಿಯೂ ಕೂಡ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಜ್ಯೋತಿಷ್ಯದ ಪ್ರಕಾರ ಬೂಟು ಮತ್ತು ಚಪ್ಪಲಿಯನ್ನು ಧರಿಸುವುದು ಶನಿಗ್ರಹದ ಮೇಲೆ ಪ್ರಭಾವ ಬೀರ್ತದೆ. ಶನಿಯ ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮವು ನೀವು ಧರಿಸಿರುವ ಚಪ್ಪಲಿಯ ಮೇಲೆ ಅವಲಂಬಿತವಾಗಿರ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಚಪ್ಪಲಿ ಅಥವಾ ಬೂಟು ಹರಿದ್ರೆ, ತುಂಡಾದರೆ ಅದು ಧನಾತ್ಮಕ ಸಂಕೇತ. ಶನಿದೇವನ ಕೃಪೆಯು ಜಾತಕದ ಮೇಲೆ ಉಳಿದಿದೆ ಎಂದರ್ಥ. ಚಪ್ಪಲಿ ಹಾಳಾದ ನಂತರ ಅದನ್ನು ಮನೆಯಲ್ಲಿ ಇಡಬಾರ್ದು. ಇದು ಲಕ್ಷ್ಮಿಗೆ ಕೋಪ ತರಿಸ್ತದೆ ಮತ್ತು ಶನಿಯ ದೋಷವು ಮನೆಯನ್ನು ಆವರಿಸ್ತದೆ. ಬೂಟುಗಳು ಮತ್ತು ಚಪ್ಪಲಿಗಳು ಹಾಳಾದರೆ ಅನೇಕ ಜನರು ಅವುಗಳನ್ನು ಸರಿಪಡಿಸಿ ಮತ್ತೆ ಧರಿಸ್ತಾರೆ. ಹೀಗೆ ಮಾಡೋದ್ರಿಂದ ಶನಿದೇವನ ದುಷ್ಪರಿಣಾಮ ಉಂಟಾಗಿ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಇನ್ನು ಚಪ್ಪಲಿ, ಶೂಗಳು ಕಳ್ಳತನವಾದರೆ ಒಳ್ಳೆಯದಾ ಎಂಬುದರ ಬಗ್ಗೆ ಹೇಳುವುದಾದರೆ, ಜ್ಯೋತಿಷ್ಯದಲ್ಲಿ ಚಪ್ಪಲಿಗಳ ಕಳ್ಳತನವನ್ನು ಒಳ್ಳೆಯ ಮತ್ತು ಮಂಗಳಕರ ಚಿಹ್ನೆ ಎಂದು ಪರಿಗಣಿಸಲಾಗ್ತದೆ. ದೇವಸ್ಥಾನ ಅಥವಾ ಇನ್ನಾವುದೇ ಸ್ಥಳದಿಂದ ವ್ಯಕ್ತಿಯ ಚಪ್ಪಲಿ ಕಳ್ಳತನವಾಗಿದ್ದರೆ ಶನಿದೇವನ ಆಶೀರ್ವಾದ ಅವನ ಮೇಲಿರ್ತದೆ. ವ್ಯಕ್ತಿಯ ಮೇಲೆ ಈಗಾಗಲೇ ಏನಾದರೂ ದೋಷವಿದ್ರೂ ಸಹ ಶೂಗಳು ಮತ್ತು ಚಪ್ಪಲಿಗಳ ಕಳ್ಳತನದಿಂದಾಗಿ ಅದು ನಾಶವಾಗ್ತದೆ. ಇನ್ನು ಶನಿವಾರ, ಮಂಗಳವಾರ ಚಪ್ಪಲಿ ಕಳ್ಳತನವಾದರೆ ಶನಿದೇವನ ವಿಶೇಷ ಕೃಪೆ ನಿಮ್ಮ ಮೇಲಿದೆ ಎಂದು ಹೇಳ್ಬೋದು ಮತ್ತು ಕೆಲವು ಅಪೂರ್ಣ ಕೆಲಸಗಳು ಪೂರ್ಣಗೊಳ್ಳಲಿವೆ ಎಂದು ಇದು ತೋರಿಸ್ತದೆ. ದೇವಸ್ಥಾನದಿಂದ ಚಪ್ಪಲಿ ಕಳ್ಳತನವಾಗುವುದು ಮಂಗಳಕರ ಎಂದು ಅನೇಕರಿಗೆ ಈಗಾಗಲೇ ತಿಳಿದಿದೆ. ಆದ್ದರಿಂದ ಈ ಜನರು ತಮ್ಮ ಚಪ್ಪಲಿಯನ್ನು ದೇವಸ್ಥಾನದ ಹೊರಗೆ ಬಿಡ್ತಾರೆ. ಒಬ್ಬ ವ್ಯಕ್ತಿಯ ಮೇಲೆ ಶನಿದೇವನ ಕೆಟ್ಟ ಸ್ಥಿತಿ ಇದ್ದರೆ ಅವನು ಶನಿವಾರ ಮತ್ತು ಮಂಗಳವಾರದಂದು ಚಪ್ಪಲಿಯನ್ನು ಬಡವರಿಗೆ ದಾನ ಮಾಡಬೇಕು. ಹಿಂದೂ ಧರ್ಮದಲ್ಲಿ ಕೆಲವೊಂದು ಸ್ಥಳಗಳಲ್ಲಿ ಬೂಟುಗಳು ಮತ್ತು ಚಪ್ಪಲಿಗಳನ್ನು ಧರಿಸುವುದನ್ನು ನಿಷೇಧಿಸಲಾಗಿದೆ. ಏಕೆಂದರೆ ಈ ಸ್ಥಳಗಳು ಧಾರ್ಮಿಕ ನಂಬಿಕೆಗಳೊಂದಿಗೆ ಸಂಬಂಧ ಹೊಂದಿವೆ. ಇಲ್ಲಿ ಚಪ್ಪಲಿ ಧರಿಸುವುದರಿಂದ ಮಾಡಿದ ಕೆಲಸದಲ್ಲಿ ಅಡೆತಡೆಗಳು ಬರಲಾರಂಭಿಸ್ತವೆ ಮತ್ತು ನಕಾರಾತ್ಮಕ ಶಕ್ತಿಯು ಮನೆಗೆ ಪ್ರವೇಶಿಸ್ತದೆ. ದೇವಸ್ಥಾನಕ್ಕೆ, ಮನೆಯ ಪೂಜಾ ಸ್ಥಳಕ್ಕೆ, ಅಡಿಗೆ ಕೋಣೆಗೆ ಚಪ್ಪಲಿಯನ್ನು ಹಾಕಿಕೊಂಡು ಹೋಗುವುದು ಒಳ್ಳೆಯದಲ್ಲ. ಅದೇ ರೀತಿ ಧಾರ್ಮಿಕ ನದಿಗಳ ಬಳಿಯೂ ಸಹ ಚಪ್ಪಲಿಯನ್ನು ಹಾಕಿಕೊಂಡು ಹೋಗಬಾರದು. ಸಾಮಾನ್ಯವಾಗಿ ಜನರು ಪೂರ್ಣಿಮಾ, ಕಾರ್ತಿಕ ಅಮಾವಾಸ್ಯೆ, ಜ್ಯೇಷ್ಠ ಅಮಾವಾಸ್ಯೆ ಮುಂತಾದ ದಿನಗಳಲ್ಲಿ ಪಿತೃದೋಷ ಮತ್ತು ತಮ್ಮ ಪಾಪಗಳನ್ನು ತೊಳೆದುಕೊಳ್ಳಲು ಗಂಗಾ ಸ್ನಾನಕ್ಕೆ ಹೋಗ್ತಾರೆ. ಈ ನದಿಗಳನ್ನು ಪವಿತ್ರವೆಂದು ಪರಿಗಣಿಸಲಾಗ್ತದೆ. ಆದ್ದರಿಂದ ಯಾವುದೇ ರೀತಿಯ ಬೂಟುಗಳು ಮತ್ತು ಚಪ್ಪಲಿಗಳನ್ನು ಧರಿಸಿ ನದಿಗೆ ಇಳಿಯಬಾರದು. ಹೀಗೆ ಮಾಡೋದ್ರಿಂದ ಗಂಗಾ ಸ್ನಾನ ಮಾಡುವ ಕಾರಣವು ಪೂರ್ಣವಾಗದು, ಬದಲಿಗೆ ಹೆಚ್ಚು ಪಾಪಗಳನ್ನು ಪಡಿತಾರೆ. ಹಾಗೆಯೇ ಚಪ್ಪಲಿಯನ್ನು ಧರಿಸಿ ಮನೆಯಲ್ಲಿ ಹಣವನ್ನು ಇಡುವ ಸ್ಥಳಕ್ಕೆ ಹೋಗಬಾರ್ದು. ಏಕೆಂದರೆ ಅಲ್ಲಿ ಲಕ್ಷ್ಮೀದೇವಿ ಮತ್ತು ಕುಬೇರ ನೆಲೆಸಿದ್ದಾರೆ. ಅಲ್ಲಿಗೆ ಚಪ್ಪಲಿ ಹಾಕಿಕೊಂಡು ಹೋಗುವುದರಿಂದ ಮನೆಯ ಪ್ರಗತಿ ನಿಲ್ತದೆ ಮತ್ತು ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ.